ಸ್ವಾಮಿ, ಸತ್ಯವಾಗ್ಲೂ ಹೇಳ್ಬೇಕಂದ್ರೆ ಈ ಜಾಗ ಜಸ್ಟು ಮ್ಯಾಪಲ್ಲಿ ಒಂದು ಪಾಯಿಂಟ್ ಇದೆ, ವ್ಯೂ ಅಂದ್ಬಿಟ್ಟು ಬಂದುಬಿಟ್ಟೆ, ಆಯಿತಾ? ಇದ್ರ ಪಕ್ಕದಲ್ಲೇ ಒಂದು ಮೂರು ಕಿಲೋಮೀಟ್ರಲ್ಲಿ ಬ್ರೋಕನ್ ಬೀಚ್, ಎಲ್ಲ ಪ್ರಪಂಚ ಅಲ್ಲೇ ಹೋಗುತ್ತೆ. ನಾನು ಬಂದುಬಿಟ್ಟೆ. ಬಂದರೆ ಈ ಥರ ವ್ಯೂ ಸಿಗುತ್ತೆ ಅಂತ ಅಪ್ಪನ ಆಣೆಗೆ ಹೇಳ್ತೀನಿ, ಯಾರ ಆಣೆ ಬೇಕಾದ್ರೆ ಹಾಕ್ತೀನಿ, ಈ ಥರ ಸಿಗುತ್ತೆ ಅಂತ ನನಗೆ ಅಂದ್ಕೊಂಡಿಲ್ಲ. ಯಾರು ಅಕ್ಕಪಕ್ಕ ಇದ್ದಾರೆ, ಯಾರು ಇಲ್ಲಿ ಏನಕ್ಕೆ ಗೊತ್ತಾ? ನಿಮ್ಗೆ ಟೂರಿಸ್ಟ್ ಆಪ್ರೇಟ್ರು ಇಲ್ಲ, ನೀವು ಗೂಗಲ್ ಮಾಡಿದ್ರು ಈ ಜಾಗ ತೋರಿಸಲ್ಲ, ತೋರಿಸೋದೇ ಇಲ್ಲ. ಇವಾಗ ನನಗೇನಾದ್ರು ಇದಕ್ಕೆ ಇದು ನಾನು ನೋಡಿದ್ದೀನಿ ಆಲ್ರೆಡಿ. ಇದು ವೇವ್ಸ್ ಬಂದು ಹೊಡೆದಾಗ ಕ್ಲೋಸ್ ಟು ಅಬೌಟ್ ನೂರು ಫೀಟ್ ಮೇಲೆ ಭಟ್ ಅಂತ ಹೊಡಿತು ಡ್ರೋನು. ಅದು ನೀರಲ್ಲಿ ನೋಡಿ ಹಂಗೆ, ಆಯಿತಾ? ಮುಳುಗೋಗುತ್ತೆ ಅಂತ ಅದಕ್ಕೆ ಮೇಲೆ ತೊಗೊತಾ ಇದ್ದೀನಿ ಮಾತ್ರ. ಇದು ನಿಜವಾಗ್ಲೂ ಹೇಳ್ತೀನಿ, devil's billabong ಅಂದ್ಬಿಟ್ಟು ಒಂದು ಜಾಗ. ಬನ್ನಿ, ಇದು ನೋಡಿ. ಯಾರೂ ಬರಲ್ಲ. ನಿಮಗೆ ವೀಡಿಯೋ ಫೋಟೋ ಗೀಟೋ ಹುಚ್ಚಿದ್ರೆ ಮಾತ್ರ ಅಯ್ಯೋ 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 ಕೊಂದು ಕುಪ್ಪಳಿಸ್ಬಿಡ್ತೀರ, ಆಯಿತಾ? Full day you can sit here. Sunset ಇಲ್ಲೇ ಆಗುತ್ತೆ, I am telling you, because ನಾಳೆ ವಾಪಸ್ ಹೋಗಿ ಕೂತ್ಕೊತೀನಿ. ಯಾವ ಫೋನು ಯಾವ ಕ್ಯಾಮ್ರಾ ತೊಗೊಂಡು I will just sit because I identified. ನೋಡಿ, ಬೋಟೆಲ್ಲ ಆ ಕಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕಿರ್ಚ್ತಾದ್ರು, ಆಯಿತಾ? ಹಿಂಗೆ ಹಿಂಗೆ ಹಂಗೆ ಹಿಂಗೆ ಹಿಂಗೆ ಅಂತೆಲ್ಲ ಕಿರ್ಚ್ತಾದ್ರು, ಅಯ್ಯೋ ಈ ಥರ ಸ್ಪ್ಲಾಶ್ ಅಂತ. ಅವ್ರಿಗೆ ಗೊತ್ತು, ಮೇಲೆ ನಿಂತ್ಕೊಂಡು ನಾನು ನೋಡ್ತಾರೆ, ನನಗೆ ನನಗೆ what I'm feeling ಅಂತ. It's beautiful, man, it is beautiful. ನಿಜವಾಗ್ಲೂ ಹೇಳ್ತೀನಿ. ಈ ವಿಡಿಯೋ ಎಲ್ಲ ನೆಕ್ಸ್ಟ್ ವೀಡಿಯೋ ನೋಡಿ, ಬ್ರೋಕನ್ ಬೀಚ್ ತೋರಿಸ್ತೀನಿ ನಿಮಗೆ. ಗಿಜಿ ಬಿಜಿ ಗಿಜಿ ಬಿಜಿ ಇರುವೆ ಥರ ಇರುವೆ ಥರ ನನ್ನ ಮಕ್ಕಳು ಅಷ್ಟು ಜನ, ಆಯಿತಾ? ನಾನು ಆ್ಯಕ್ಚುಲಿ ನಾನು ಹತ್ತಿರ ಇರಬೇಕು, ಆಯಿತಾ? ಬಟ್ ಏನಕ್ಕಂದರೆ ಇದು ಜೋರಾಗಿ ಸ್ಪ್ಲ್ಯಾಶ್ ಹೊಡಿತದೆ. ಯಾವಾಗ ಜೋರಾಗಿ ನೀರು ಬಂದು ಹೊಡೀತದೆ ಅಂತ ಗೊತ್ತಿಲ್ಲ. ಅದು ಡ್ರೋನ್ ತಬಕ್ಕ ದಬಕ್ಕಂಬಿಡ್ತಾಳೆ. ಅದಕ್ಕೆ ಇವಾಗ ನಾನು ದೂರದಿಂದ I am just panning left right. ನೋಡಿ, ಒಂದು ನರಪಿಳಿ ಯಾರೂ ಇಲ್ಲ. ಒಂದು ಹೋಟೆಲ್ ಇದೆ, you can come and have and all that. ನಿಮ್ಗೆ ಏನು ಬೇಕು ಎಲ್ಲ ಸಿಗುತ್ತೆ. ಬಟ್ it's just beautiful ಯಾರ್. ಲೆಫ್ಟಿಂದ ರೈಟ್ ತೊಗೊಳ್ಳೋ, ರೈಟಿಂದ ಲೆಫ್ಟ್ ತೊಗೊಳ್ಳೋ, ನಾನು ಈ ಮಧ್ಯೆ ಗ್ಯಾಪಲ್ಲಿ ನುಗ್ಸ್ಬೇಕಂತ ಇದ್ದೀನಿ, ಆಯಿತಾ? ಬಟ್ ಏನಂದರೆ ಇವಾಗ ನನಗೆ ಡ್ರೋನು ಎಲ್ಲಿದೆ ನನಗೆ ಕಾಣಿಸ್ತಾ ಇಲ್ಲ ನಾನು ನಿಂತಿರೋ ಜಾಗದಲ್ಲಿ. ಓಕೆ, ನಾನು ಹೋಮ್ ಪಾಯಿಂಟಲ್ಲಿ ನಿಂತ್ಕೊಂಡಿದ್ದೀನಿ, ಅಂದರೆ ಎಲ್ಲಿಂದ ಲಾಂಚ್ ಮಾಡಿದೆ ಅಲ್ಲೇ ನಿಂತ್ಕೊಂಡಿದ್ದೀನಿ. ಸೊ ಅದರಿಂದ ನನಗೆ ಡ್ರೋನ್ ಕಾಣಿಸ್ತಾ ಇಲ್ಲ, ಯಾಕಂದರೆ ನನ್ನ ಮಾನಿಟ್ರ್ ಮೇಲೆ it is actually shine, okay, ಕಾಣಿಸ್ತಾ ಇಲ್ಲ. ನನಗೇನಂದರೆ ವೇವ್ಸ್ ಏನೋ ಧರ್ರ ಅಂತ ಹೊಡೆದು ಬಿಟ್ಟರೆ ಹೋಯ್ತು ಡ್ರೋನ್, ಆಯಿತಾ? We can't make out it might say ಏನೋ ಟ್ವೆಂಟಿ ಮೀಟ್ರ್ ಮೇಲ್ಗಡೆ ಇದೆಯಾ ಅಂತೆಲ್ಲ. ಇದು ಟ್ವೆಂಟಿ ಮೀಟ್ರ್ ಗಿಂಟಿ ಮೀಟ್ರ್ ಎಲ್ಲ ವರ್ಕ್ ಆಗಲ್ಲ, ಯಾಕಂದರೆ ನೀರು ಹೊಡೆದಾಗ it'll be. So I have a plan, so I will bring it back. ನನ್ನ ಕಣ್ಣು ಮುಂದೆನೇ ಲಾಂಚ್ ಮಾಡೋಣ. ಲಾಂಚ್ ಮಾಡಿದ್ರೆ ಚೆನ್ನಾಗಿ ಸಿಗುತ್ತೆ ಅಂತ I know about. ಇವಾಗ ನಾನು ನನ್ನ ಹುಡುಕ್ತಾ ಇದ್ದೀನಿ, ಎಲ್ಲಿದ್ದೀನಿ ನಾನು ಅಂತ ನಾನೇ ಹುಡ್ಕೊಳ್ತಾ ಇದ್ದೀನಿ. ಹಾಂ, ನೋಡಿ, ಇಲ್ಲಿ ತನಕ ಬಂದುಬಿಟ್ಟೆ. I have realise that ಇಲ್ಲೇ ಇದ್ದೀನಿ. ನೋಡ್ರಿ ಸ್ವಾಮಿ, ಎಂಥ ಹೈಟಲ್ಲಿ ನಿಂತ್ಕೊಂಡಿದ್ದೀನಿ. ನಿಮ್ಗೆ ಯಾರು ತೋರಿಸ್ತಾರ? ಬಾಲಿಲಿ ಎರಡು ದಿವಸ ಅಲ್ಲಿ ಮುಗಿಸ್ಬಿಟ್ಟು ಹೋಗ್ಬಿಡ್ತಾರಂತ ಜನಗಳು ಹೇಳ್ತಾರೆ. ಹ್ಞೂ ಅಯ್ಯೋ, ಎಷ್ಟು ಜನ ನಿಮ್ಗೆ ನಾನು ಇಂಟರ್ವ್ಯೂ ಮಾಡಿದ್ದೀನಿ ಎಲ್ಲಿ ಅಲ್ಲಿ ಬ್ರೋಕನ್ ಬೀಚ್ಗೆ ಹೋದಾಗ ಹೇಳ್ತಾರೆ ಈ ಜಾಗ ಗೊತ್ತಿಲ್ಲ, ಆಯಿತಾ? ನಮ್ಮ ಟೂರಿಸ್ಟ್ ಆಪ್ರೇಟರ್ ಕರ್ಕೊಂಬರಲ್ಲ, ಏನು ಮಾಡೋದು? ಅದು ಅವ್ರ ಕರ್ಮ. ನೀವು ನನ್ನ ಫಾಲೋ ಮಾಡಿಲ್ವಲ್ಲ, ಫಾಲೋ ಮಾಡಿದರೆ you would not be in the situation, you would come here, you would showed your friends and all that. ಕೇಳಲ್ಲ, what to do? ನೋಡಿ ನೋಡಿ, ಆಯಿತಾ? I am trying to bring it because so that ನನಗೆ ಕರೆಕ್ಟಾಗಿ ನನ್ನ ಕಣ್ಣು ಮುಂದೆ I want to launch it.
ಅಲ್ಲಿ ಬೇರೆ ನೀರು ಸ್ಪ್ರೇ ಹೊಡಿತಾ ಇದೆ. ಆ್ಯಂಡ್ you know ಸಮುದ್ರ ನೀರು ಆಯಿತಾ. ನನ್ನ ಡ್ರೋನೆಲ್ಲ ರಸ್ಟ್ ಆಗಿಬಿಡ್ತಾ ಇದ್ರು. ಅವಳು ಏನು ಪಾಪ ಟೂ ಫಾರ್ಟಿ ನೈನ್ ಗ್ರಾಮ್ಸ್ ಅವಳೆ ಅಷ್ಟೇ. ಅವಳು ಇಂಥ ಗಾಳಿಲಿ ಬೇರೆ ಹಾರ್ಕೊಂಡಿರೋದೇ ದೊಡ್ಡ ವಿಷಯ. ಇದೆಲ್ಲ ಫೋಟೋ ಹೊಡ್ಕೊಂಡ್ರೆ ಹೆಂಗಿರುತ್ತೆ, ಎಷ್ಟೊಂದು ಹೊಡ್ಕೊಂಡಿದ್ದೀನಿ, ಅದು ನಿಮಗೆ ತೋರಿಸಲ್ಲ ಆಯಿತಾ. ಅದು ನೋಡೋಕ್ಕೂ ತಾಳ್ಮೆ ಇಲ್ಲ, ಕೇಳೋಕ್ಕೂ ತಾಳ್ಮೆ ಇಲ್ಲ. ಇಷ್ಟು ತನಕ ಇದ್ಬಿಟ್ಟಿದ್ದೀರ ಅನ್ನೋದು ದೊಡ್ಡ ವಿಷಯ. ಓಕೆ, ಇಲ್ಲಿಂದ ನಾನು ಲಾಂಚ್ ಮಾಡ್ತೀನಿ ನೋಡಿ. ಇಲ್ಲಿಂದ ಮೇಲೆ ತೊಗೊಂಡೋಗು ಆಯಿತಾ. ಅದು ಗೂದು ಬಿಡ್ತಿದ್ದೆ. ಇಲ್ಲಿ ನೋಡಿ, ಇವಾಗ ಈ ಕಡೆಯಿಂದ ನೋಡಿದ್ರೆ ಅಯ್ಯೋ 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 ಅಯ್ಯೋ, ಲೆಫ್ಟ್ ತಿರುಗಿಸೋ ಮಾರಾಯ, ಹಂಗೇ ಹೋಗೋ ಮುಂದೆ ನೋಡಿ ಅದೆಲ್ಲ ಒಡ್ಕೊಂಡು ಒಡ್ಕೊಂಡು ನೀರು ಏನು ಕೊರೆದ್ಬಿಟ್ಟಿದೆ ಜಾಗನೇ. ಅಯ್ಯೋ ದೇವ್ರೇ, ಎಂಥ ಬ್ಯೂಟಿ. ತಿರುಗ್ಸಯ್ಯ ರೈಟಿಗೆ ತಿರುಗ್ಸಯ್ಯ, ತಿರುಗಿಸು. Because ಯಾಕಂದರೆ ಕಣ್ಣು ಮುಂದೆ ಇದೆ ಇದಕ್ಕೆ, ಹಿಂದಿಂದ ಏನೋ ವೇವ್ ಬಂದರೆ ಕಾಣಿಸಲ್ಲ ಆಯಿತಾ. That is one big problem. ಹಂಗೇ ಸ್ಲೋ ಆಗಿ ತಿರುಗಿಸ್ತಾ ಇದ್ದೀನಿ ತಿರುಗಿಸ್ತಾ ಇದ್ದೀನಿ ತಿರುಗಿಸ್ತಾ ಇದ್ದೀನಿ ತಿರುಗಿಸ್ತಾ ಇದ್ದೀನಿ ನೋಡಿ ಸ್ವಾಮಿ, ಹಂಗೆ ತಿರುಗಿಸ್ಕೊಂಡು ನನ್ನ ತನಕ ತೊಗೊಂಬರ್ತೀನಿ. Don't think ನಾನು ಯಾರ್ದೋ ಫುಟೇಜ್ ತಗೊಂಡೆ ಅಂತಲ್ಲ, ಒಂದೇ shot it will show you, I will show you. ನಾನೇ ತೊಗೊಂಡಿದ್ದು ನೋಡಿ, ಎಲ್ಲೂ ಏನೂ ಇದಿಲ್ಲ, ಅಡಚಣೆ ಇಲ್ಲ, ನಾವೇ ಮಾಡೋದು ಸ್ವಾಮಿ. ಇಂಥ ಜಾಗ ನೀವು ಬರಲ್ಲ ಅಂದರೆ ನಾನು ಏನು ಹೇಳೋಕ್ಕಾಗುತ್ತೆ, ಅದು ನಿಮ್ಮ ಕರ್ಮ. ಯಾವ ಟೂರಿಸ್ಟ್ ಆಪರ್ ನಂಬ್ಕೊಂಡು ಬಂದರೆ ಚೊಂಬೇ ಕೊಡೋದು. ಹ್ಞೂ, ಚೊಂಬು ನಿಮ್ಗೆ ಯಾಕೆ, ನಿಮಗೆ ನಮ್ಮ ಕರ್ನಾಟಕದಲ್ಲೇ ಸಿಗ್ತಾ ಇರಲಿಲ್ಲ, ಇಲ್ಲ ಚೊಂಬು ಬಕೆಟು ಸಿಗಲ್ಲ ಆಯಿತಾ, ಆದರೂ ಕೊಡ್ತಾರೆ ನಿಮಗೆ. ಅಯ್ಯೋ, ನಾನು ನಡ್ಕೊಂಡು ಬಂದಿರೋದು ಈ ಜಾಗಕ್ಕೆ, ಆ ಗಾಡೀಲಿ ಬಂದಿರೋದು, ಅದೆಲ್ಲ ಫುಟೇಜೆಲ್ಲ ನಾನು ಹಾಕಲೇ ಇಲ್ಲ. ಅಯ್ಯೋ ಅಲ್ಲಿ ನೋಡಿ ನೀರು ಹೆಂಗೆ ಹೊಡಿತಿದೆ, ಕಾಣಿಸ್ತಿದೆಯಾ? ಕಾಣಿಸ್ತಿದೆಯಾ? ಎಷ್ಟು ಸಲ ಆ ನೀರಲ್ಲಿ ಕಚ್ಕೊಂಡ್ಬಿಡ್ತಿದ್ದೆ, ಮರ್ತೋಗ್ಬಿಟ್ಟೆ ಆ ಜಾಗದಲ್ಲಿ ಇದೆ ಅಂದ್ಬಿಟ್ಟು. ಇಲ್ಲಿ ಹೊಡ್ಕೊಳ್ತಾ ಇತ್ತು, ಅದಕ್ಕೆ ದೂರ ಹಿಂದೆ ಕಳಿಸ್ಬಿಟ್ಟೆ. ಇನ್ನೂ ಎಳಿತಿದ್ದೀನಿ, ಯಾಕಂದ್ರೆ ಅದು ಗೊತ್ತು ಹೆಂಗೆ ಹೊಡಿತಿದೆ ಅಂತ. ಇಲ್ಲದ್ರೆ ನಾನು ನಿಂತ್ಕೊಳ್ಳೋದು ಎಡ್ಜಲ್ಲಿ ನಿಂತ್ಕೊಂಡಿದ್ದೀನಿ. ಆ ಎಡ್ಜಲ್ಲಿ ಕೂತ್ಕೊಂಡು ಒಂದು ಫೋಟೋ ಹೊಡ್ಕೊಳ್ಳೋಣ ಅಂದರೆ ನನಗೆ ಹೈಟ್ ಹೆದರಿಕೆ, ಇಲ್ಲ ಅಂದರೆ ಸಕ್ಕತ್ತಾಗಿ ಬರೋದು ಫೋಟೋ. ಇರಲಿ ಪರವಾಗಿಲ್ಲ ನೋಡಿ. ಇಂಥ ಜಾಗ ಬಿಟ್ಬಿಟ್ಟು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗಿರೋ ಜನಗಳ ಜೊತೆ ಸಾವಿರ ಜನ ಇರೋ ಜಾಗದಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲಿ, ಆ ಫೋಟೋದಲ್ಲಿ ಎಲ್ಲರೂ ಬಂದಿರ್ತಾರೆ, ನೀವು ಮಾತ್ರ ಇರಲ್ಲ. ಬಟ್ ಈ ಫೋಟೋದಲ್ಲಿ ನಾನು ಮಾತ್ರ ಇರ್ತೀನಿ, ಯಾರೂ ಇರಲ್ಲ. ಯಾಕೆ ಹೇಳಿ? ಯಾಕಂದರೆ ನಾನು I trust my instincts ಆಯಿತಾ. ಇನ್ಸ್ಟಿಂಕ್ಟ್ಸ್ ಮೇಲೆ ವರ್ಕ್ ಮಾಡ್ತೀನಿ. ಆ್ಯಂಡ್ ಗುಡ್ ಇದ್ದರೆ ಗುಡ್ ಅನ್ನೋದು, ಬ್ಯಾಡ್ ಇದ್ದರೆ ಬ್ಯಾಡು. ಬಟ್ don't think ನೋಡಿ ಎಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ, ಎಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ. ಮುಂದೆ ಕೂತ್ಕೊಳ್ಬೇಕನ್ಸ್ತಾ ಇತ್ತು, ಬಟ್ ಹೈಟ್ ಹೆದರಿಕೆ ಅಲ್ವಾ. ಇನ್ನು ಮುಗಿಸ್ತೇನೋ, ಹೆಂಗೆ ಮುಗ್ಸೋಕ್ಕಾಗತ್ತೆ? ಇನ್ನು ಏನೇನು ಶಾರ್ಟ್ ತಗೊಂಡ್ಬೋದು ನಿಮ್ಗೆ ಗೊತ್ತಾ? ಯೋಚನೆ ಮಾಡಿ. You can think of thousand one shots. Just see top ಹಂಗೆ ಇನ್ನು ಮೇಲೆ ತೊಗೊಂಡೋಗ್ಬೋದು. ನಾನು ಒನ್ ಟ್ವೆಂಟಿ ಮೀಟರ್ಸ್ ಮಾತ್ರ ತೊಗೊಂಡೋದೆ, ಒಂದು ಕಿಲೋಮೀಟರ್ ತನಕ ಹೋಗುತ್ತೆ ನನ್ನ ಡ್ರೋನು. ತಗೊಂಡೋಗ್ಬಿಟ್ಟಿದ್ರಂತೂ ಇನ್ನೂ ಕಲಾಸ್ ಬೇಡಪ್ಪ, ಇವ್ರ ಜೊತೆ ಎಲ್ಲ ಕಾಪ್ಸ್ ಜೊತೆಲ್ಲ ಸಿಕ್ಕಾಕೊಂಡು ಸುಮ್ಮನೆ ಲಾಕ್ ಮಾಡಿಬಿಡ್ತಾರೆ. ಲಾಕ್ ಅಂದರೆ ಲಾಕ್, ಕೆಳಗೆ ಕರ್ಕೊಂಬರಲೇ ಅಂತ ನನ್ನ ಯೋಚನೆ ಆಯಿತಾ. ಯಾಕಂದರೆ ಬ್ಯಾಟ್ರಿದು ಏನು ಕತೆ ಗೊತ್ತಿಲ್ಲ, ಅದು ದುರ್ರ ಅಂತ ಹೋಗ್ಬಿಡ್ತದೆ. ಅದು ಏನು ಅದಕ್ಕೆ ವೇಟ್ ಲಾಸ್ ಎಷ್ಟು ಫಾಸ್ಟ್ ಆಗುತ್ತೆ ಅಂದರೆ ನಂಗೆ ಗೊತ್ತಿಲ್ಲ. ಸುಮ್ಮನೆ ಹಂಗೆ ಕರ್ಕೊಂಡು ಹೋಗಿ ಬದಲು, ಕರ್ಕೊಂಡು ಕೆಳಗೆ ಬರೋದು ಬದಲು ಸುಮ್ಮನೆ ಸುಚ್ಕೊಂಡು ಕರ್ಕೊಂಬರೋದು ಹೆಂಗಿರುತ್ತೆ ಅಂದರೆ, ಅದು ನಂಗೆ ಗೊತ್ತಿಲ್ಲ, ಈ ಥರನೂ ತೆಗಿತೀನ ನಾನು ಫುಟೇಜು, ನಾನು ಈ ಥರ ತೆಗಿತೀನ, ನನಗೇ ನಂಬೋಕ್ಕಾಗ್ತಿಲ್ಲಪ್ಪ. ನಿಮ್ಗೆ ನಂಬೋಕ್ಕಾಗತ್ತಾ? ನಂಬಲ್ಲ ಬಿಡಿ. ನೀವೆಲ್ಲ ಅಂದ್ಕೊಳ್ತೀರಿ ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿಬಿಟ್ಟವನೇ ಬಡ್ಡಿ ಮಗ ರೇಸ್ಕಲ್, ಅವ್ನು ಮೂತಿ ಹಾಕೊಂಡ್ಬಿಟ್ಟವನಂತೆ. ಇಲ್ಲ ಸ್ವಾಮಿ, ಇಲ್ಲ. It is the beauty. Bali ಇಲ್ಲಿದೆ, Nusa Penida ಅಂತ, ಆಯಿತಾ? ಅದಕ್ಕೆ ನನ್ನ ಫಾಲೋ ಮಾಡಿ, follow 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 me. ಆವಾಗಲೇ ನಿಮಗೆಲ್ಲ ಸಿಗೋದು. ಬೇಡದಿರೋ ಜಾಗಕ್ಕೆ ಹೋಗೋದು ಬೇಕಾಗಿಲ್ಲ, ಹೋಗೋ ಜಾಗಕ್ಕೆ ಹೋಗಬೇಕು. ಇನ್ಫಾರ್ಮೇಷನ್ ಕೊಡ್ತೀನಿ, ತಗೊಳ್ತೀರಾ? ಇವಾಗ ಏನು ಮಾಡಬೇಕು? ನೆಕ್ಸ್ಟ್ ಸಿಗ್ತೀನಿ ಬ್ರೋಕನ್ ಬೀಚಲ್ಲಿ. ಅಲ್ಲಿವರೆಗೆ ಏನು ಮಾಡಬೇಕು? Stay safe, stay healthy, stay alive. ಬರಲಾ? Bye from Nusa Penida.